ಕಾರ್ಯಕ್ರಮ ಹೇಳಂಗಿಲ್ಲ. ಮಳೆ ಬಂದು ದಯವಿಟ್ಟು ಎಲ್ಲರೂ ಕಾರ್ಯಕ್ರಮ ಮುಗಿಸೋಣ. ಎಲ್ಲರೂ ನಾವು ಅವ್ರಿಗೆ ಏನನ್ನು ತೋರಿಸ್ಬೇಕು. ಮಾತಾ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿ, ಕಿತ್ತೂರು ರಾಣಿ ಚೆನ್ನಮ್ಮ ಕಿ. ಆತ್ಮೀಯ ಬಂಧುಗಳೇ, ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಮತ್ತು ಒಂದು ಬಾಲಕಿಯ ಮೇಲೆ ಅತ್ಯಾಚಾರ ಪ್ರಕರಣ. ನಮ್ಮ ದೇಶದ ಪರಿಸ್ಥಿತಿಯಲ್ಲಿ ಮುಧೋಳದ ಜನತೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾಕಪ್ಪ ಅಂದ್ರ ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಗಳನ್ನ ಇವತ್ ಯಾರೋ ಒಬ್ಬ ಹಲಾಲ್ಕೋರ್ ಸುಳಿ ಮಗ, ನಾಲಾಯಕ್ ಸುಳಿ ಮಗ, ಇವತ್ತು ಕಾಮುಕ ಇವತ್ತ ಹೆಣ್ಣು ಮಗಳನ್ನ ಅತ್ಯಾಚಾರ ಅತ್ಯಾಚಾರ ಮಾಡಕ್ ಹೋಗ್ತಾನಂದ್ರ ಕಂದಮ್ಮನಿಗೆ ಏನೂ ತಿಳಿಲಾರ್ದ ಕಂದಮ್ಮ ಅದು. ಇವತ್ತು ಅನರ್ಹರು ಅಲ್ಲ ಏನ, ಯಾಕಂದ್ರೆ ಇದು ನಮ್ಮ ಭಾರತಾಂಬೆಯ ಒಡಿಲಿನಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನಾವೆಲ್ಲರೂ ನಾವು ಹೆಮ್ಮೆಯಿಂದ ಭಾರತೀಯ ಅಂತ ಹೇಳ್ತೀವಿ. ಅದಕ್ಕಾಗಿ ಆ ಏನೊಂದು ಕಾಮುಕರ, ನಾನು ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಕುಮಾರಿ ಜ್ಯೋತಿ ಬಾಬಾಗೌಡ ಅಂತ ಹೇಳಿ ವಚ್ಚರಮಟ್ಟಿ ಗ್ರಾಮದಲ್ಲಿ ಕಲಾದಗಿ ಬ್ರಿಡ್ಜ್ ತಳಗ ಒಬ್ಬ ಮೊಹಮ್ಮದ್ ಹನೀಫ್ ಅಂತಕ್ಕಂತ ವ್ಯಕ್ತಿ ಇವತ್ತಾಕಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹೋದ ಹೋಗಿರ್ತಾನ. ಎಲ್ಲಿ ಹೋಗಿತ್ತಪ್ಪ ಆಗ ನಿಮ್ಮ ಧ್ವನಿ? ಎಲ್ಲಿ ಹೋಗಿತ್ತು ನಿಮ್ಮ ಧ್ವನಿ? ಆ? ಆಗಿರ್ಲಾರ್ದ ಧ್ವನಿ ಇವತ್ತು ಒಂದೇ ದಿನಕ್ಕೆ ಬಂತು ನಿಮ್ಮ ಧ್ವನಿ. ಆ? ಆ ಹೆಣ್ಣು ಮಗಳು ಇವತ್ತು ದಲಿತ ಆಗಿದ್ರು, ನಮ್ಮ ರೀತಿಯನ್ನ ಮಾಡಿದ್ರು. ಬಂಧುಗಳೇ, ತಪ್ಪಾಗಿ ತಿಳಿಬಾರ್ದು. ಯಾಕಂದ್ರ ಇವತ್ತ ಹೆಂಗ್ ನಮ್ಮನ್ನ ಹಿಂದೂ ಮತ್ತು ದಲಿತರನ್ನ ಒಂದು ಕೂಡ್ಸಲಕ್ ಕೊಡ್ಲಿಲ್ಲ. ಯಾಕಂದ್ರ ಅದ್ರೊಳಗ ಒಂದ್ ಶಕುನಿ ಪಾತ್ರ ಆಡ್ತಿದ್ರ ಅವ್ರು ಯಾರು ಅನ್ನೋದು ನಮಗೆ ಇಡೀ ದಿವಸ ಹತ್ತಿರಕ್ಕಿಲ್ಲ. ಅದು ಇವತ್ತು ಗೊತ್ತಾತ. ಆ ಶಕುನಿ ಪಾತ್ರ ನೀವು ಆಡಾಕ್ ಬಂದ್ ಇವತ್ತು ಶಕುನಿ ಏನಾಗ್ಬೇಕಾಗಿತ್ತು ಅನ್ನೋದು ಗೊತ್ತಾಗಿ ಇವತ್ತ ದಲಿತ ಹಿಂದೂ ಒಂದಾಗಿ ಇವತ್ತ ದಲಿತ ಹಿಂದೂ ಒಂದಂತಕ್ಕಂಥದ್ದು ಇವತ್ತ ಸಾಮರಸ್ಯವನ್ನ ಸಾರಾಕ ನಾವು ನಿಂತೀವಿ. ನೀವೇನಾದ್ರೂ ಮುಂದಿನ ನಿರ್ಮಾಣಗಳಲ್ಲಿ ನಮ್ಮ ನಮ್ಮ ಮಧ್ಯಗಳಲ್ಲಿ ಏನಾದ್ರೂ ವಿಷ ಬೀಜ ಬಿತ್ತು ಅಂತ ಏನಾದ್ರೂ ಬಂದ್ರ ನೀವು ಔರಂಗಜೇಬ್ ಪಾರ್ಷನ್ ಬಂದಿಲ್ಲ, ನೀವು ಪಾರ್ಷನ್ ಹೋಗ್ಬಿಡ್ರಿ. ಇವತ್ ಯಾರೋ ಒಬ್ಬ ಹಲಾಲ್ ಕೋರ್ ಸುಳಿ ಮಗ, ನಾಲಾಯಕ್ ಸುಳಿ ಮಗ, ಇವತ್ ಕಾಮುಕ ಇವತ್ತ ಹೆಣ್ಣು ಮಗಳನ್ನ ಅತ್ಯಾಚಾರ ಅತ್ಯಾಚಾರ ಮಾಡಕ್ ಹೋಗ್ತಾನಲ್ಲ, ಕಂದಮ್ಮನಿಗೆ ಏನೂ ತಿಳಿಲಾರ್ದ ಕಂದಮ್ಮದು. ಇವತ್ತ ಖುಷಿಗೆ ಏನು ತಿಳಿದಿಲ್ಲ. ಆರು ವರ್ಷದ ಏಳು ವರ್ಷದ ಖುಷಿಗೆ ಏನ್ ತಿಳಿ ನೋಡಪ್ಪ. ಕೆಲವೊಂದು ನಾಯಕರಿಗೆ ನಾನು ಇವತ್ತು ಎಚ್ಚರಿಕೆ ಕೊಡ್ತೀನಿ. ಹಿಂದಿನ ನಿರ್ಮಾಣಗಳಲ್ಲಿ ನೀವುಗಳು ನಿಮ್ಮ ಹೆಣ್ಣು ಮಕ್ಕಳನ್ನ ಕೈಯಲ್ಲಿ ಬಡ ಕೈ ಒಳಗಿನ ಬರ ಈ ಬಳೆಯನ್ನ ತೋರಿಸಲಾರ್ದ ಒಂದು ಬುರ್ಕ ಹಾಕೊಂಡು ನೀವು ಆ ಹೆಣ್ಣು ಮಕ್ಕಳನ್ನ ಹೊರಗೆ ತರಲಾರ್ದ ಇವತ್ತು ಒಂದ ಆ ಪ್ರಕರಣದಲ್ಲಿ ಏನಪ್ಪಾ ಅಂದ್ರ ಒಂದು ಯಾವ್ದೋ ಒಂದು ಕೇಸ್ ದಾಖಲು ಮಾಡಿ ಸುಳ್ಳು ಪ್ರಕರಣ ಮಾಡಾಕ ನಿಮ್ಮ ಮನಿ ಒಳಗಿನ ಹೆಣ್ಣು ಮಕ್ಕಳನ್ನ ಬದ್ಲೆ ತಂದು ನಿಲ್ಸಿರಿ ಇವತ್ತ. ಹಾ, ಇವತ್ತು ಅದ ಒಳಗ ಹೆಣ್ಣು ಮಕ್ಕಳ ನಮ್ಮ ಮನೆ ಹೆಣ್ಣು ಮಗಳಿಗೆ ನಾಯಿಕ ಹಾಕೋಕಿ ನಾಚಿಕೆ ಆಗುದಿಲ್ಲ ನಿಮಗ? ನಮ್ಮ ಮನೆ ಹೆಣ್ಣು ಮಗಳಿಗೆ ನಾಯಿಕ ಹಾಕೋಕಿರಿ, ನಿಮ್ಮ ಮನೆ ಹೆಣ್ಣು ಮಗಳನ್ನ ಬೀದಿಗೆ ತಂದು ಇಡ್ತೀರಿ.